ಎಲ್ಲಿಗೆ?
ದಸರಕ್ಕೆ ಹೋದ ವರ್ಷ ನಾನು ಹೋಗಿದ್ದು ಬರ್ತೀನಿ, ಮುಂದಿನ ವರ್ಷ ಕರ್ಕೊತೀನಿ ಅಂದಲ್ರಿ.
ಹಾಂ.
ಹ್ಞೂ, ಎಲ್ಲಿ ಕರ್ಕೋದೆ ನೀನು ದಸರಕ್ಕೆ?
ದಸರಕ್ಕೆ ಕರ್ಕೊಂಡು ಹೋಗ್ನಿಲ್ವಾ?
ಎಲ್ಲ ಹೋದ ವರ್ಷ ನೀನು ನೋಡ್ಕೊ ಬಂದೆ ಚೆನ್ನಾಗಿ.
ಹಾಂ.
ಹ್ಞೂ.
ಹಾಂ.
ನನ್ ಕರ್ಕೋದ?
ಇನ್ನು ನೈತಾ ಇದೆ ಹಣೆ.
ಹ್ಞೂ.
ನಿನ್ನ ಕರ್ಕೊಂಡು ಹೋಗ್ಬೇಕಾ?
ಹ್ಞೂ.
ಅದೇ ಮುಂದೆ ವರ್ಷ ಕರ್ಕೊಂಡು ಹೋಗ್ತೀನಿ ತಗೋ.
ಆ, ನೀನ್ ಹೇಳೋದು ಹೋದ ವರ್ಷ.
ಹೋದ ವರ್ಷ.
ಈ ವರ್ಷ ಅಲ್ಲ.
ಅಯ್ಯೋ, ನಾನೇ ಹೋಗಿದ್ದಿ, ಅಲ್ಲಿ ಸುಮ್ಮನೆ ನಿಂತಿದ್ದಿ.
ಅಂದ್ರೆ ಶನಿವಾರ ಭಾನುವಾರ ಹೋಗ್ಬಾರ್ದು.
ಹ್ಞೂ.
ಅವತ್ತು ರಶ್ಶು.
ಅಲ್ಲಿ ಏನು ನೋಡೋಕ್ಕಾಗ್ದೆಯಾ? ಒಂದು ಸೆಲ್ಫಿ ಸ್ಟಿಕ್ ತಗೊಂಡೆ 300 ರೂಪಾಯಿ ಕೊಟ್ಟು, ಹಿಂಗೆ ಹಿಡ್ಕೊಂಡು ವೀಡಿಯೋ ಮಾಡಾಕ್ತೆ ಒಂದು ನಾಲ್ಕೈದ. ಚೆನ್ನಾಗಿ ಹೋಗಿದ್ದ ಹೋದ ವರ್ಷ.
ಹ್ಮ್.
ಎಲ್ಲೆಲ್ಲಿಂದಲೋ ಬರ್ತಾರೆ, ಯಾವ್ಯಾವ ದೇಶದಿಂದಲೋ, ಬೇರೆ ದೇಶದಿಂದ, ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದೆಲ್ಲ ಬರ್ತಾರೆ. ನಾವು ಇಲ್ಲಿಂದ ಇಲ್ಲಿಗೆ ಹೋಗೋಕೆ ಇಲ್ಲಿ ಮನೆ ಕೆಲಸ ನಡೀತಾ ಇದೆ.
ಹ್ಮ್.
2 ದಿನಕ್ಕೆ ತಿರೋಗೋದು. ಇದ್ರ ಕೆಲಸ ಅದೇನೋ ರೈನಿಂಗ್ಸ್ ವರ್ಕ್ ಮಾಡ್ತಾ ಇರೋದು, 2 ದಿನಕ್ಕೆ ತಿರೋಗೋದು. ಕರೆಂಟ್ ಇಲ್ಲದೆ ಕರೆಂಟ್ ಹೋಗೋದು ಬರೋದು, ಹೋಗೋದು ಬರೋದು. 2 ದಿನಕ್ಕಾಗೋ ಕೆಲಸ 4 ದಿನ ಆಯ್ತದೆ. 5 ನಿಮಿಷ ಬರುತ್ತೆ, ಹೊಂಟೋಯ್ತದೆ. ಕರೆಂಟ್ ಇಲ್ಲ ಅಂದರೆ ರೈನಿಂಗ್ ಕೆಲಸ ಆಗೋದೇ ಇಲ್ಲ. ಇವತ್ತು ತೋರ್ತೀನಿ ನಿಮಗೆ ಎಷ್ಟು ಕೆಲಸ ಆಗೈತೆ ಅಂತ. ಪಾಪ ಅವಣ್ಣರು ಕುಂತಿ ಕುಂತಿ ಒಬ್ಬರು ಬಂದೋದಕ್ಕೆ ಸರಿ ಐತೆ. ಏನಾರ 2-3 ಜನ ಬಂದ್ಬಿಟ್ಟಿದ್ರೆ 2-3 ಜನ ಸುಮ್ಮನೆ ಕುತ್ಕೋಬೇಕಾಗೋದು. ಇಲ್ಲ ಅವನು ಯಾವಂದ ಕೊಡಲಿ, ಸುಮ್ಮನೆ ಸೌಂಡ್ ಮಾಡ್ಬಿಡ.
ಕೆಂಚ.
ಹಾಗೆ ಈ ಕಡೆ ಏನಾಗೈತೆ ಅಂತಂದರೆ, ನಮ್ಮ ಮನೆ ಬರ್ಕೆ ನಮಗೆ ನಮ್ಮ ಕಡೆ ಲೈನ ನಿರಂತರ ಜ್ಯೋತಿ ಮಾಡೋರೆ. ಎಂತೆಂಥ ಹಳ್ಳಿಗಳಿಗೆಲ್ಲ ನಿರಂತರ ಜ್ಯೋತಿ ಮಾಡೋರೆ. ನಮಗೆ ನಿರಂತರ ಜ್ಯೋತಿನೂ ಇಲ್ಲ. ನಮ್ಮೂರು ಬೀದಿ ಅಂತೂ ಕೇಳೋರೇ ಇಲ್ಲ. ಆ ಮೋರಿ ನೀರಂತೂ ಕೇಳೋರೇ ಇಲ್ಲ. ಹೆಂಗೆ ಬೇಕಂಗೆ ರೋಡಲ್ಲೆಲ್ಲ ಹೋಯ್ತದೆ. ರೋಡು ಸರಿ ಇಲ್ಲ. ಈತ ಕರೆಂಟು 24 ಅವರ್ಸ್ ಇರಿಕಿಲ್ಲ. ಬರ್ತದೆ ಹೋಯ್ತದೆ ಬರ್ತದೆ, ಗ್ಯಾರಂಟಿ ಇಲ್ಲ. ಮೋಟ್ರ್ ಲೈನು ಗಾಣ ಎಲ್ಲ ಓಡ್ತಾದಾಗ ಏನಾರ ಮಿಸ್ಟೇಕ್ ಆದಾಗ ಎಲ್ಲಾರ ಹೋಯ್ತಾ ಇರ್ತವೆ ಲೈನು. ಅದೇ ನಿರಂತರ ಜ್ಯೋತಿ ಆದರೆ ಕರೆಕ್ಟಾಗಿ ಊರೂರ್ಗೆ ಇರ್ತದೆ, ಏನು ತೊಂದರೆ ಇಲ್ಲ, ಕರೆಕ್ಟಾಗಿ ಕರೆಂಟ್ ಇರ್ತದೆ. ನಮ್ಮದೊಂದು ದಾಖಲೆ ಗ್ರಾಮ ಆಗ್ಬಿಟ್ಟು ಎತ್ತಗೂ ಇಲ್ದಂಗೆ ಬಾರ್ಡ್ರು, ಪಾಕಿಸ್ತಾನ ಬಾರ್ಡ್ರ್ ಥರ ಆಗ್ಬಿಟ್ಟದೆ ನಮ್ಮೂರು. ನಮ್ಮೂರೇ ಕೊನೆಯದು, ಪಾಂಡವಪುರ ತಾಲೂಕಿಗೆ ನಮ್ಮೂರು ಕೊನೆ. ಜಮೀನಿಗೆಲ್ಲ ಜಮೀನುಗಳು ಮಂಡ್ಯ, ಇದು ಬಂದು ಪಾಂಡವಪುರ ಊರು. ಊರವ್ಕೆ ಬೇರೆ ಓಡಾಡಬೇಕು ಸಂಬಂಧಪಟ್ಟ ಕಚೇರಿಗಳಿಗೆ. ಜಮೀನಿಗೆ ಇನ್ನು ಮಂಡ್ಯಕ್ಕೆ ಓಡಾಡಬೇಕು, ಮೇಲ್ಕೋಟೆಗೆ ಓಡಾಡಬೇಕು. ಮೇಲ್ಕೋಟೆ ನಮ್ಮದು, ಮೇಲ್ಕೋಟೆ 22 ಕಿಲೋಮೀಟ್ರ್ ಆಯ್ತದೆ. ಸ್ಟೇಷನ್ ಆಗಲಿ ನಾಡು ಕಚೇರಿ ಆಗಲಿ ಅಲ್ಗಂಟ ಓಡಾಡಬೇಕು. ಹಿಂಗೆ ಬಾರ್ಡ್ರಾದರೆ ಇದೊಂದು ದೊಡ್ಡ ಗೋಳು. ಓಡಾಡಿ ಓಡಾಡಿ ಸಾಕಾಯ್ತದೆ. ಅಂಥದ್ರಲ್ಲಿ ಹಿಂಗೆಲ್ಲ ಕೆಲಸಗಳಿದ್ದಾಗ ನಾವೆಲ್ಲಿ ದಸರಾಗೆ ಹೋಗೋಕ್ಕಾಗೋದು? ನೋಡ್ಬೇಕು, ಫ್ರೀ ಮಾಡ್ಕೊಂಡು ನಾನಾರ ಒಬ್ಬ ಹಿಂಗೆ ಓಡೋಗಿದ್ದು ಬರಬೇಕು.
ಹಾ, ಅದೇಂಗ್ ನೀನ್ ಒಬ್ಬ ಹೊಂಟದಿ ನೋಡ್ತೀನಿ ಈ ವರ್ಷ.
ಹ್ಞೂ, ಇಲ್ಲ.
ಹೋದ ವರ್ಷ ಕಳ್ಸಿದೆ ಓಲಿ ಪಾಪ ಅಂತ.
ಅಯ್ಯೋ ಕಳಿಸಿದ, ಅಯ್ಯೋ ಪಾಪ ಅಂತ.
ಹ್ಮ್.
ಹಾಂ ಹಾಂ.
ನೀನ್ ಏನಂದೆ ನೀನು? ಈ ವರ್ಷ ನಾನು ಕರ್ಕೊತೀನಿ.
ಅಲ್ಲೇನು ನೋಡೋಕ್ಕೂ ಐಕಿಲ್ಲ. ಸುಮ್ಮನೆ ಹೋಗಿ ಮೈಸೂರು ನೋಡ್ಕೊಬರೋದಯ್ಯ. ಆ ಜನದೊಳಗೆ ಏನು ನೋಡೋಕ್ಕಾಗಲ್ಲ.
ಹ್ಮ್.
ಯಾಕೆಂದರೆ ಹೋದ ವರ್ಷ ನಾನು ಹೋಗಿ ನೋಡ್ಕೊಬಂದೆ.
ನೀನು 10 ಗಂಟೆ ಮ್ಯಾಲ ಹೋಗಿದೆ, 6 ಗಂಟೆ ಅಷ್ಟು ಹೋಗ್ತು.
ಹಾಂ ಹಾಂ. ಅಯ್ಯೋ, 6 ಗಂಟೆಗೆ ಹೋಗ್ಬೇಕಾ?
ಹ್ಮ್.
ಹಾಂ, ಯಾವ 6 ಗಂಟೆಗೆ ಹೋದರೂ ಅಷ್ಟೇ. ಯಾಕಂದ್ರೆ ನನಗೇನು ಗೊತ್ತಿಲ್ವಾ?
ರಶ್ ಇರಕ್ಕಿಲ್ಲ ಅವಾಗ.
ಎಲ್ಲ ಇರ್ತದೆ ಕಣ, ರಸ್ಸು ಇರ್ತದೆ, ಪಕ್ಕ ರಸ್ಸು ಇರ್ತದೆ.
ಹ್ಮ್.
ನಮ್ಮದೊಂದು ಸಣ್ಣ ಕತೆ, ಬೆಂಗಳೂರು ಜರ್ನಿ ಹೇಳ್ತೀನಿ. ನಮ್ಮದು ಹೆಂಗಿತ್ತಪ್ಪ ನನ್ನ ಲೈಫು ಅಂತ ಅಂದರೆ, ನನ್ನ ಕತೆ ನಿಮ್ಮ ಜೊತೆ ಅಂತ ಅಂದ್ಬಿಟ್ಟು.
ಧಾರಾವಾಹಿ ಹೇಳ್ತಾನೆ.
ಧಾರಾವಾಹಿ ಎಂಥದಂಗಂತ.
ಹ್ಞೂ, ಅದೇ ನನ್ನ ಕತೆ ನಿನ್ನ ಜೊತೆ ಅಂತ.
ಮೊದಲು ಈ ಗಂಟ್ಲು ಅಳ್ಕೊಬಿಡವು, ಏನಾರ ಬೆಣ್ಣೆ ತುಪ್ಪ ಮಜ್ಜಿಗೆ ಯಾವುದೂ ಉಪಯೋಗಿಸುವಂಗಿಲ್ಲ, ಗಂಟ್ಲು ಅಳ್ಕೊಬಿಡವು. ಆಮೇಲೆ ಕಿವಿಲಿ ಕಿವು ಬರೋದು, ಕಿವಿಲಿ ಕಿವು. ಆವಾಗ ರಾಮಲಿಂಗೇಗೌಡ ಅಂತ ಡಾಕ್ಟ್ರ್ ಅವರೇ ಮಂಡ್ಯದಲ್ಲಿ, ಅಲ್ಲಿಗೆ ಕರ್ಕೊಂಡೋಗೋದು ಕರ್ಕೊಬರೋದು ಅಷ್ಟೇ ನನಗೆ ಗೊತ್ತಿದ್ದ ಪ್ರಪಂಚ ಅಷ್ಟೇ. ನಮ್ಮ ಮನೆಯವರು ಹಿಂಗೆ ಕರ್ಕೊಂಡೋಗೋದು ಹಿಂಗೆ ಕರ್ಕೊಬರೋದು ಮಂಡ್ಯ ಬಸ್ ಸ್ಟಾಪು. ಅದು ಬಿಟ್ಟರೆ ಒಂದು ಎರಡು ಸಲ ಕೊಳ್ಳೆಗಾಲಕ್ಕೆ ರೇಷ್ಮೆ ಇದು ಇಳ್ಕೋದು ಎತ್ತೋದು ಇಳ್ಕೋದು ಎತ್ತೋದು, ರೇಷ್ಮೆ ಹುಳ ಮೇಯ್ಸೋದು ತಟ್ಟೆ ಇದೇ ಅಜಾರದಲ್ಲಿ ತಟ್ಟೆ ಎರಡು ದಡಯ ಮುಡುಗ್ಬಿಟ್ಟು ಸೊಳ್ಳೆ ಪರ್ದ ಬಿಟ್ರೆ ಊಟ ಮಾಡೋಕ್ಕೂ ಜಾಗ ಇರ್ತಿರ್ಲಿಲ್ಲ. ತೊಪ್ಪೆನೆಲ್ಲ ಆಗ ನಮ್ಮದು ಊಟ ಮಾಡೋಕ್ಕೂ ಜಾಗ ಇರ್ತಿರ್ಲಿಲ್ಲ. ಅಂಥ ಒಂದು ಪರಿಸ್ಥಿತಿಲಿ ಬೆಳ್ಕಂದು ಬಂದಿರುವಂಥದ್ದು ವಾತಾವರಣದಲ್ಲಿ. ಒಂದೊಂದು ಎಲೆನೂ ಸೀಟಬೇಕು ಆಗ ರೇಷ್ಮೆ ಹುಳ ಮೇಯಿಸ್ಬೇಕಂದ್ರೆ ಒಂದೊಂದು ಎಲೆನೂ ಸೀಟಿ ಸೀಟಿ ಹಾಕಬೇಕು, ತ್ಯಾವ ಇರ್ತದೆ ಅಂತ ಬುಡ್ಸ್ಕೊಬರೋದು, ಚೀಲಕ್ಕೆ ಬುಡ್ಸ್ಕೊಬತ್ತಿದ್ದು. ಕಲ್ಕಂಬ್ರ ರೇಷ್ಮೆ ಇಷ್ಟರಲ್ಲಿ ಜೀವನ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಮನೆಯವರು ಹಿಂಗೆ ಬಂದದ್ದು. ಆಗ ನಾನು ಅಂದರೆ ಇಬ್ಬರು ಅಕ್ಕ ಒಬ್ಬರು ತಂಗಿ ಒಬ್ಬರು ನಾನು ಮೂರು ಜನ ಇದ್ದದ್ದು. ಬಡತನ ಅಂದರೆ ಹೆವಿ ಬಡತನವೇ. ನಾನು ಬುದ್ಧಿ ಕಂಡಂಗೆ ಇಷ್ಟಪ್ಪ ಹೊಟ್ಟೆ ತುಂಬ ಹಿಟ್ಟು ಬಾಯಿ ತುಂಬ ಅನ್ನ ಅಂದರೆ ನಮ್ಮ ಹಳ್ಳಿ ಕಡೆ ಹಂಗೆ ಇಷ್ಟಪ್ಪ ಅನ್ನ ಹಾಕೊಡೋರು ಅಷ್ಟೇ. ನಮ್ಗೆ ಗೊತ್ತಿದ್ದಂಗೆ ತಿನ್ನೋಕ್ಕೆ ಅನ್ನ ಇಲ್ಲ ನಮ್ಮ ಮನೆಗಳಲ್ಲಿ. ಇನ್ನು ಅಕ್ಕ ತಂಗಿಯರು ಮದುವೆ ಮಾಡ್ಬೇಕಂದ್ರೆ ಅವತ್ತು ಇವತ್ತು ಹುಡುಗಿರ ಮನೆಗೆ ನಾವು 5 ಲಕ್ಷ ಕೊಡ್ತೀವಿ 10 ಲಕ್ಷ ಕೊಡ್ತೀವಿ ಅಂತೆಲ್ಲ ಕಾಸು ಕೊಟ್ಟು ಮದುವೆ ಆಗ ವರದಕ್ಷಿಣೆ, ಈಗ ವಧು ದಕ್ಷಿಣೆ ಆಗಿದೆ. ಆಗ ವರದಕ್ಷಿಣೆ ಇತ್ತು, ಈಗ ವಧು ದಕ್ಷಿಣೆ ಆಗಿದೆ. ಈಗ ನಾವೇ 5 ಲಕ್ಷ ಕೊಡ್ತೀವಿ ಅಂತಂದರೂ ಎಷ್ಟೋ ಹುಡುಗರು ಮುದುಕರಾಗೋಯ್ತವ್ರೆ ಹುಡುಗಿ ಸಿಗದೆಯೇ. ಆವಾಗ ಒಂದು ಹೆಣ್ಣು ಏನಾರ ಮೂರು ಹೆಣ್ಣು ಇದ್ಬಿಟ್ರೆ ಅವ್ರು ಮದುವೆ ಮಾಡೋದಕ್ಕೆ ಸಾಕಾಗೋಗೋದು. ಮೂರು ಹೆಣ್ಣು ಮಕ್ಕಳ ಮದುವೆ ಮಾಡಿ ಬಾಣತನ ಮಾಡೋದಕ್ಕೆ ಅವ್ರ ಜೀವಮಾನ ಪರ್ಯಂತ ಈಗ ಒಂದು ಮನೆ ಕಟ್ಟೋದು ಎಷ್ಟು ಅವ್ನ ಜೀವಮಾನ ಪರ್ಯಂತ ಸಾಧನೆ ಇರ್ತದೆ, ಅವ್ನ ಸಂಪಾದನೆ ಹಾಕಿ. ಹಾಗೆ ಮೂರು ಹೆಣ್ಮಕ್ಳು ಏನಾರ ಇದ್ಬಿಟ್ರೆ ಮದುವೆ ಮಾಡೋದೇ ಅಷ್ಟು ಅಷ್ಟು ಕಷ್ಟ ಇತ್ತು ಆಗ. ಇವತ್ತು ನಾನು ಆ ಕಾಲನೂ ನೋಡೀನಿ, ಅದನ್ನೂ ಅಷ್ಟಂತ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿ ಇದನ್ನೂ ನೋಡ್ತಾನೆ ಎಷ್ಟು ವ್ಯತ್ಯಾಸ ಬದಲಾವಣೆ ಆಗೋಯಿತು ಅಂತ. ಆ ಮೂಮೆಂಟಲ್ಲಿ ಅಷ್ಟು ಕಷ್ಟ ಇದ್ದ ಮೂಮೆಂಟಲ್ಲಿ ನಾನು 2003ರಲ್ಲಿ ಬೆಂಗ್ಳೂರಿಗೆ ಹೊಂಟೋದೆ. ಯಾರೋ ಒಬ್ಬ ಹುಡುಗನ ಜೊತೆ, ನಮ್ಮೂರನೊಬ್ಬ ಹೋಟ್ಲಲ್ಲಿದ್ದ, ನನ್ನ ತಗೊಂಡೋಗಿ ಬಾರ್ಗೆ ಹಾಕ್ತಾ, ಕದ್ರೇನಹಳ್ಳಿ ಕ್ರಾಸು ಬಾರ್ಗೆ ಹಾಕ್ತಾ, ಕ್ಲೀನರ್ ಕೆಲಸ. ನನ್ನ ಸಂಬಳ ತಿಂಗಳಿಗೆ 600 ರೂಪಾಯಿ, 600 ರೂಪಾಯಿ ಸಂಬಳ ಕೊಡ್ತಿದ್ರು. ಟಿಪ್ಸು ಒಂದೊಂಚೂರು ಟಿಪ್ಸು ಆಗೋದು ಆಗ. ಅಂದರೆ ಒಂದು ಕಿಂಗ್ ಸಿಗರೇಟ್ ಬೆಲೆ ಇದ್ದಿದ್ದಾಗ 2 ರೂಪಾಯಿ, 2 ರೂಪಾಯಿ, ಈಗ 20 ರೂಪಾಯಿ, ಆಗ 2 ರೂಪಾಯಿ ಇತ್ತು.
ಹಾಂ,
ಎಣ್ಣೆ ಮಾಮೂಲಿ 20-30 ರೂಪಾಯಿ, 15 ರೂಪಾಯಿ, 26 ರೂಪಾಯಿ.
ಹಂಗಿತ್ತ.
UB Pintu ಅಂತ ಬಿಟ್ಟಿದ್ರು ಉಪೇಂದ್ರ ಸರ್, ಅದು ಅಡ್ವರ್ಟೈಸ್ಮೆಂಟ್ ಮಾಡಿದ್ರಲ್ಲ ಆ ಥರ ಸಿಕ್ಕಾಬಟ್ಟೆ. ಆಗ ಎಲ್ಲೂ ಕ್ಯಾಮ್ರಾಗಳಿರ್ಲಿಲ್ಲ, ಮೊಬೈಲ್ ಇರಲಿಲ್ಲ, ಯಾವುದೇ ಒಂದು ಬಾರ್ ಆಗಲಿ ಹೋಟ್ಲಾಗಲಿ ಎಲ್ಲೂ ಕ್ಯಾಮ್ರಾಗಳಿರ್ಲಿಲ್ಲ. ಆಗ ನಮ್ಮನ್ನು ಕೆಲ್ಸಕ್ಕೆ ಸೇರಿಸ್ಕೋಬೇಕು ಅಂತಂದರೆ TC ತಗೊಬಂದು ತೋರ್ಬೇಕಾಯ್ತು. ಆಗ ಆಧಾರ್ ಕಾರ್ಡ್ ಇರಲಿಲ್ಲ. TC ತಗೊಂಡಾಗ ತೋರಿದ್ರೆ ನಮ್ಮ ಕೆಲ್ಸಕ್ಕೆ ಸೇರ್ಸ್ಕೊತಿದ್ರು. ಈಗೆಲ್ಲ ಆಧಾರ್ ಕಾರ್ಡು ಈಗೆಲ್ಲ ಹೆಂಗೆ ಹೆಂಗೆ ಮಾಡ್ತಾರೋ ಅಲ್ಲಿ ಹೆಂಗೆ ಅಂತಂದರೆ ಹೋಗವು, ಕೆಲ್ಸಕ್ಕೆ ಸೇರ್ಕೊಬಿಡವು. ಇನ್ನು ಚೈಲ್ಡು ಚಿಕ್ಕ ಏಜು ಅಂದರೆ ನಮ್ಗೆ ಏನಾರ ಅಲ್ಲಿ ಕಷ್ಟ ಆಗ್ತೈತೆ ಬಿಟ್ಟು ಬರಬೇಕು ಅಂತಂದರೆ ಖಾಲಿ ಕೈಲಿ ಹೋಗಿದ್ರೆ ಈಸಿಯಾಗಿ ನಾಷ್ಟ ಮಾಡ್ಕೊಬತ್ತೀವಿ. ಇನ್ನೊಂದು ಏನೋ ಆಚೆ ಬಂದ್ಬಿಟ್ಟು ಎದ್ದುಡ್ಬೋದಾಯ್ತು. ಬೇರೆ ಏರಿಯಾಗೆ ಬಸ್ ಹತ್ಕೊಂಡು ಎಲ್ಲ ಫ್ರೆಂಡು ಗಿಂಡು ಇದ್ದರೆ ಅವರು ರೂಮ್ಗೆ ಹೊಂಟೋಗ್ಬೋದಾಯ್ತು. ನಾವೇನು ಮಾಡವು, ಸೂಟ್ಕೇಸ್ ಸಮೇತ ಹೊಂಟೋಗಿರೋವು. ಸೂಟ್ಕೇಸ್ ಸಮೇತ ಹೋದ್ರೆ ಏನಾಯ್ತದೆ, ಅವ್ರು ಕೇಳ್ಕೊಂಡೆ ನನಗಿಲ್ಲಿ ಕೆಲಸ ಮಾಡೋಕ್ಕಾಯ್ತಾ ಇಲ್ಲ ಅಂತ ಬಟ್ಟೆ ತಕ ಬರುವಂಥ ಪರಿಸ್ಥಿತಿ. ಸಂಬಳ ಬೇಡ ಏನು ಬೇಡ, ಬರೀ ಹಂಗೆ ಹೊಂಟೋಗು ಅಂದ್ರೆ ಸಾಕು. ಆ ಥರ ಕಷ್ಟಗಳಿದ್ದು ಆಗ ಬಾರ್ಗಳಲ್ಲಿ ಕೆಲವ್ರ ಕಡೆಯಿಂದ ಹೋಗಿ ಸೇರ್ಕತ್ತಿದ್ದೋ, ಇಲ್ಲ ಅಂತಂದ್ರೆ ನಾವೇ ಸ್ವಂತವಾಗಿ ಕೇಳ್ಕೊಂಡೋಗೆಲ್ಲ ಸೇರ್ಕೊಂಡಿರೋ ಉದಾಹರಣೆಗಳು ಸಿಕ್ಕಾಬಿಟ್ಟವೆ. ನಾನು ಸ್ಟಾರ್ಟಿಂಗು ಬನಶಂಕರಿ ಕದಿರೇನಹಳ್ಳಿ ಕ್ರಾಸು ಹೋಗಿ RK bar and restaurant cleaner ಕೆಲಸಕ್ಕೆ ಸೇರ್ಕೊಂಡಿದ್ದು, 600 ರೂಪಾಯಿ ಸಂಬಳ. ಆಗ ಯಾವಾಗಲೂ ಒಂದು ತಿಂಗಳು 2 ತಿಂಗಳಿಗೆ ಊರಿಗೆ ಬರೋವು. ನಾನು ಒಬ್ಬನೇ ಮಗ ಅಲ್ವಾ, ಏನೋ ಒಂಥರ ನಮ್ಮ ಮನೆಯವ್ರಿಗೆ ಖುಷಿ. ಇನ್ನೂ ಆಗ ನಮ್ಮ ಅಕ್ಕ ತಂಗಿಯರ್ದು ಯಾರ್ದು ಮದುವೆ ಆಗೇ ಇರಲಿಲ್ಲ. ನಮ್ಮ ಅಕ್ಕ ತಂಗಿಯರ ಮದುವೆ ಆಮೇಲೆ ಅಲ್ಲಿ ಬಿಟ್ಟ ಮೇಲೆ ಪ್ರಣಾಮ್ ಲಾಡ್ಜ್ ಅಂತ ಬರ್ತದೆ, ಕುಮಾರ ಕೃಪಾ ಪ್ರಣಾಮ್ ಲಾಡ್ಜು, ಮಾಲಾಶ್ರೀ ಮನೆ, ಆಕಾಶ ಆಡಿಯೋ ಎಲ್ಲ ಇದ್ದಾವೆ. ಆ ಇದು ಗಾಲ್ಫ್ ಸ್ಟೇಡಿಯಮ್ಮು, CM ಆದವರು ಇರ್ತಾರಲ್ಲ ಅಂಥ ಮನೆಗಳಲ್ಲಿ, ಆ ಏರಿಯಾದಲ್ಲಿ ಕುಮಾರ ಕೃಪಾದಲ್ಲಿ ಪ್ರಣಾಮ್ ಲಾಡ್ಜು ಅಂತ ಬರುತ್ತೆ. ಅಲ್ಲಿ ರೂಮ್ ಬಾಯ್ ಆಗಿ ಕೆಲಸಕ್ಕೆ ಯಾರ ಕಡೆಯಿಂದಲೂ ಅಲ್ಲಿ ಸೇರ್ಕೊಂಡು ಅಲ್ಲೊಂದಷ್ಟು ದಿನ ಆಯಿತು. ಆಮೇಲೆ ಆ ಮೂಮೆಂಟಲ್ಲಿ ಅಲ್ಲಿದ್ದಾಗಲೇ ನಮ್ಮ ಅಕ್ಕನ ಮದುವೆ ಆಗಿದ್ದು. ಆಗ ಎಕ್ಸ್ಕ್ಯೂಸ್ ಮೀ ಸಿನಿಮಾ ರಿಲೀಸ್ ಆಗಿತ್ತು. ಎಕ್ಸ್ಕ್ಯೂಸ್ ಮೀ ಹತ್ತತ್ರ ಆಲೇ ಅದು 100 ಡೇಸ್ ಏನೋ ಓಡ್ತಾಯಿತ್ತು ಆ ಮೂಮೆಂಟಲ್ಲಿ ಕಪಾಲಿ ಥಿಯೇಟ್ರಲ್ಲಿ.
ಬೆಳ್ಳುಳ್ಳಿ ಬೇಡ ಕಣೆ, ಬರ್ತೀನಿ ನಾನು.
ಈಗ ಇಲ್ವೇನೋ ಹೊಡೆದಾಕ್ಬಿಟ್ಟಿರ್ಬೇಕು ಮೋಸ್ಟ್ಲಿ ಕಪಾಲಿ ಥಿಯೇಟ್ರ. ಬೆಂಗಳೂರಲ್ಲಿ ನಾನು ಯಾವ್ಯಾವ ಏರಿಯಾದಲ್ಲಿ ಅಂದರೆ ವರ್ಕ್ ಮಾಡಿದ್ದೀನಿ ಅಂತ.
ಬೇಡ, ಸ್ವಲ್ಪ ಬಿಡು.
ಅದಾದಮೇಲೆ ಚಿಕ್ಕಪೇಟೆ ಸಪ್ತಗಿರಿ ಲಾಡ್ಜು, ಸಪ್ತಗಿರಿ ಲಾಡ್ಜಲ್ಲಿ ಅಲ್ಲೂ ಒಂದು ಸ್ವಲ್ಪ ದಿನ ವರ್ಕ್ ಮಾಡಿದ್ದೀನಿ, ಎಲ್ಲ ರೂಮ್ ಬಾಯಾಗಿ.
ಯಾರು ಕೇಳ್ತಾರೆ?
ಆಮೇಲೆ ಮೆಜೆಸ್ಟಿಕ್ಕು, ಯಾಕೆಂದರೆ ಆಲ್ಮೋಸ್ಟ್ ಆಲ್ ನಮ್ಮ ವೀಡಿಯೋಸು ಸಿಟಿ ವೈಸು ಜಾಸ್ತಿ ನೋಡ್ತಾರೆ ಸಿಟಿ ಕಡೆ. ಮೆಜೆಸ್ಟಿಕಲ್ಲಿ ಮಯೂರ ಲಾಡ್ಜು ಅಂತ ಗೌರ್ಮೆಂಟ್ ಬಸ್ ಸ್ಟಾಪ್ಗೆ, ಕೆಂಪೇಗೌಡ ಬಸ್ ಸ್ಟಾಪಲ್ಲಿ ದೊಡ್ಡದಾಗಿ ಕಾಣುತ್ತೆ ಮಯೂರ ಶಾರದಾ ಲಾಡ್ಜು, ಮಯೂರ ಲಾಡ್ಜು. ಶಾರದಾ ಲಾಡ್ಜಲ್ಲೂ ವರ್ಕ್ ಮಾಡಿದ್ದೀನಿ, ಮಯೂರ ಲಾಡ್ಜಲ್ಲೂ ವರ್ಕ್ ಮಾಡಿದ್ದೀನಿ. ಅದರ ಕೆಳಗಡೆ ಅಪರ್ಣ ಥಿಯೇಟ್ರು, ಅನುಪಮ ಅಂತ ಈಗೇನೋ ಮಾಡಿರಬೇಕು, ಮೊದಲು ಅಪರ್ಣ ಥಿಯೇಟ್ರು ಅಂತ ಇತ್ತು. ಅಪರ್ಣ ಥಿಯೇಟ್ರ್ ಪಕ್ಕ ಬ್ಲೂ ಎ ಒನ್ ಅಂತ ಐತೆ. ಬ್ಲೂ ಎ ಒನ್ ಲಾಡ್ಜ್ ಪಬ್ಬು ಒಂದೊಂದು ಫ್ಲೋರ್ಗೆ 30 ಜನ ಹುಡುಗಿರು ಬರ್ತಿದ್ದು ಡ್ಯಾನ್ಸ್ ಮಾಡೋಕ್ಕೆ. ಅಪ್ಪ ಎಲ್ಲ ಮುಂಬೈ ಅಲ್ಲಿ ಇಲ್ಲಿ ಏನೇನೋ ಬರೋರು. ಆ ಥರ ಲೈಫೇ ಒಂಥರ ಹೆಂಗೆ ಅಂತಂದರೆ ಅದು ಹೇಳ್ಕೊಳಕ್ಕೆ ಆ ಫೀಲು, ಆ ಒಂಟಿತನ, ಆಗ ಒಂಥರ ಬ್ಯಾಚುಲರ್ ಲೈಫು ಅಲ್ಲಿ. ಆಮೇಲೆ ಮೆಜೆಸ್ಟಿಕಲ್ಲಿ ಇನ್ನೂ ತುಂಬ ಕಡೆ ವರ್ಕ್ ಮಾಡಿದ್ದೀವಿ. ಅಲ್ಲಿ ಅದೆಂಥದೋ ಮೆಸ್ ಅಂತೆಲ್ಲ ಬರ್ತಾವೆ ಗಲ್ಗಲ್ಲಿ ಒಳಗೆಲ್ಲ, ಮೆಜೆಸ್ಟಿಕಲ್ಲಿ ಕಪಾಲಿ ಥಿಯೇಟ್ರ್ ಆಪೋಸಿಟು ಗಲ್ಗಲ್ಲಿ ಒಳಗಡೆ ಎಲ್ಲ ಅಲ್ಲೆಲ್ಲ ಊಟ ಮಾಡ್ತಿದ್ದು ನೆನಪುಗಳು ಇವತ್ತು ಕಣ್ಣು ಕಟ್ತಂಗವೆ. ಅವಿನ್ಯ ರೋಡಲ್ಲೂ ವರ್ಕ್ ಮಾಡೀನಿ. ಆಮೇಲೆ ಇಲ್ಲಿ ಒಂದು ಯಾವುದೋ ಮಾರ್ಕೆಟ್ಗೆ ಹೋಗೋ ರೋಡಲ್ಲಿ ಒಂದು ಬಾರ್ ಬರ್ತದೆ, ಶ್ರೀನಿವಾಸ್ ಬಾರ್ ಅಂತ, ಅಲ್ಲೂ ದೊಡ್ಡಯ್ಯ ಬಾರು ಅಂತ ಇದು, ಅದು ಅಲ್ಲೂ ವರ್ಕ್ ಮಾಡೀನಿ.
ಅದು ಬಿಟ್ಟರೆ ಇನ್ನು ಕತ್ರಗುಪ್ಪೆ ಲಿನೆಟ್ ಬಾರು, ಲಿನೆಟ್ ಬಾರಲ್ಲಿ ವರ್ಕ್ ಮಾಡೀವ್ನಿ. ಬೇಜಾನು ಬಾರ್ಗಳು, ಲಾಡ್ಜು ಬಾರು, ಲಾಡ್ಜು ಬಾರು ಜಾಸ್ತಿ. ಆಮ್ಯಾಕೆ ಇನ್ನೊಂದು ಒಂದು ನಾಯಿ ಆಸ್ಪತ್ರೆಯಲ್ಲಿ ಒಂಥರ ಜೈಲಲ್ಲಿ ಹೆಂಗೆ ಕೂಡಾಕ್ತಾರೋ ಒಬ್ಬ ವ್ಯಕ್ತಿನ ಹಂಗೆ ಕೂಡಾಕಿದ್ರು. 3 ತಿಂಗಳು 20 ದಿನ ನನ್ನನ್ನು ಚಿತ್ರ ಹಿಂಸೆ ಕೊಟ್ಟಾಕೊಟ್ಟ. 3 ತಿಂಗಳು ಹೊಡೆದವನೆ ಅವನು, ನನ್ನ ಮಗ, ಬಡ್ಡಿ ಮಗ ನನಗೆ 3 ತಿಂಗಳು ಹೊಡೆದವನೆ.
ಹೇಳಿದಲ್ಲ.
3 ತಿಂಗಳು ಹೆಂಗೆ ಹೊಡೆದವನೆ ಅಂತಂದರೆ, ಹೆಂಗೆ ಸೇರಿಸ್ಕೊಂಡ ಅಂತಂದರೆ, ಯಾರೋ <clears throat> ನಮ್ಮ ತಾಯಿ ತಮ್ಮ, ನನ್ನ ವಾರ್ಗೆನೆ ತಾಯಿ ತಮ್ಮ, ಆ ಬಡ್ಡಿ ಮಗನ ಕಡೆಯಿಂದ ಹೋಗಿ ನಾನು ಅಲ್ಲಿ ಕೆಲಸಕ್ಕೆ ಸೇರ್ಕೊಬಿಟ್ಟೆ. ಆ ಆಸ್ಪತ್ರೆ ಹೆಸರು ನನಗೆ ಚೆನ್ನಾಗಿ ಗೊತ್ತು, ಆದರೂ ಹೇಳೋದು ಬೇಡ. ಜಯನಗರ 4th ಬ್ಲಾಕಲ್ಲಿ ಹೋದ, ಸೇರ್ಕೊಂಡು 3,500 ಸಂಬಳ ಅಂದ. ನಮ್ಗೆ ಆಗ ದೊಡ್ಡ ದುಡ್ಡು 3,500 ಅಂತ ಅಂದರೆ. ಸೇರ್ಕೊಂಡು ಅವನ ಸ್ವಲ್ಪ ದುಡ್ಡು ಪಡ್ಡು ಮನೆ ಒಳಗೆ ಕೆಡಗೋದು ಅವನು. ನಾನು ಅದೇನೋ ಸರ್ ಇಲ್ಲಿ ದುಡ್ಡು ಬಿದ್ದದೆ ತಗೊಳ್ಳಿ ಸರ್ ಅಂತ ಕೊಡೋದು. ನೀನು ಕರೆಕ್ಟಾಗಿ ನಿಯತ್ತಾಗಿದ್ದೀ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಅವನು ಸುಮ್ಮನೆ ಟೆಸ್ಟ್ ಮಾಡೋಕ್ಕೆ ನನ್ನ ಒಂದೊಂದು ನಾಯಿಗೂ ಒಂದೊಂದು ಕೆನಲ್ಸು ಇಟ್ಟಿರುವ ಜಯನಗರ 4th block ಅಂತ ಹೇಳ್ಬಿಟ್ಟಿನಿ. ಇನ್ನು ಅದೆಲ್ಲನೇ ಹೇಳೋದು ಬೇಡ, ಇನ್ನು ಸಾಕು ಅಷ್ಟಕ್ಕೆ. ಏಕೆಂದರೆ ಅಂಥ ಚಿತ್ರಹಿಂಸೆ ಎಲ್ಲ ಕೊಟ್ಟಾಕ್ಬಿಟ್ಟವನೇ ಅವನು ಆಗೊಂದು ಚೈಲ್ಡ್ ಏಜಲ್ಲೇ. ಬಿಡಿ ಅವೆಲ್ಲ. ಕೊನೆಗೆ ಅವನು ಸಂಬಳನೂ ಕೊಡಲಿಲ್ಲ, 3 ತಿಂಗಳು ಹೊಡೆದು ಹಂಗೆ ಕಳಿಸ್ತಾನೆ ನನ್ನ. ಆಗ ಆಪ್ತ ಮಿತ್ರ ರಿಲೀಸ್ ಆಗಿತ್ತು ಸಿನಿಮಾ. ಅಲ್ಲಿಂದ ರಿಲೀಸ್ ಆದ ಖುಷಿಗೆ ಅವ್ರ ಮನೆಯಿಂದ ಇಡೀ ನಮ್ಮ ಸ್ಟಾಫ್ ಹುಡುಗರಿಗೆಲ್ಲ ಚಾಮರಾಜಪೇಟೆಯಲ್ಲಿ ನಮ್ಮ ಅಡ್ಡ, ನಮ್ಮ ಹುಡುಗರದೆಲ್ಲ ಅಲ್ಲಿ ಕ್ಲಬ್ ಇತ್ತು, ಗಂಗಣ್ಣಾರ್ ಕ್ಲಬ್ಬು ಅಂತ.
ಬೇಡ ಕಲ.
ಆ ಗಂಗಣ್ಣಾರ್ ಕ್ಲಬ್ಬಲ್ಲಿ ವರ್ಕ್ ಮಾಡ್ತಿದ್ರು. ಅಲ್ಲೆಲ್ಲ ಹುಡುಗರಿಗೆ ನಳಂದ ಥಿಯೇಟ್ರು, ಚಾಮರಾಜಪೇಟೆ ನಳಂದ ಥಿಯೇಟ್ರು, ಅಲ್ಲಿ ಸಿನಿಮಾ ನೋಡ್ಕೊಂಡು ಹುಡುಗರಿಗೆಲ್ಲ ಸ್ವೀಟೆಲ್ಲ ಹಂಚಿ ಅಲ್ಲಿ ಬಿಟ್ಟು ಖುಷಿಗೆ ಆ ಥರ ಎಲ್ಲ ಜೀವನ ಅನುಭವಿಸ್ವಿ. ಅದಾದಮೇಲೆ ಸುಮಾರು ಎಲ್ಲ ಒಂದು ಅಷ್ಟು ಶಾಂತಿನಗರ, ಲಾಲ್ಬಾಗು, ಶಾಂತಿನಗರ ಅಂತಲೇನೋ ಬರುತ್ತೆ ಅದು ಲಾಲ್ಬಾಗು. ಲಾಲ್ಬಾಗ್ ಹತ್ರ ಒಂದು ಶಾಂತಿ ಸಾಗರ ಅಂತ ಹೋಟ್ಲು, ಊರ್ವಶಿ ಥಿಯೇಟ್ರ್ ಪಕ್ಕ. ಅನ್ನಿಯನ್ ಸಿನಿಮಾ ನೋಡಿದ್ದು ಅಲ್ಲೇ. ಅನ್ನಿಯನ್ ಸಿನಿಮಾನ ಲಾಲ್ಬಾಗು ಬರೋರು, ಅವ್ರ ಟಿಕೆಟ್ ತಗೊಂಡು ನಾವು ಲಾಲ್ಬಾಗ್ ಒಳಗೆ ಹೋಗಿ ನೋಡ್ಕೊಬರೋವು. ಶಾಂತಿ ಸಾಗರ್ ಹೋಟ್ಲಲ್ಲಿ ವರ್ಕ್ ಮಾಡಬೇಕಾದ್ರೆ ಕ್ಲೀನರ್ ಏನೋ ಮಾಡ್ಕೊಂಡಿದ್ದೆ. ಆ ಶಾಂತಿ ಸಾಗರ್ ಹೋಟ್ಲಲ್ಲಿ ಕೆಲಸ ಮಾಡುವಾಗಲೇ ಅನ್ನಿಯನ್ ಸಿನಿಮಾ ನೋಡಿದ್ದು ಊರ್ವಶಿ ಥಿಯೇಟ್ರಲ್ಲಿ. ಹಿಂಗೆಲ್ಲ ಮಾಡ್ಕೊಂಡು ಒಡ್ಡಾಡ್ಕ ಪಡ್ಡಾಡ್ಕೊಂಡು ಎಲ್ಲೋ ಈಡೇರದೆ. ಆಮೇಲೆ ಕಾಮಾಕ್ಷಿ ಪಾಳ್ಯ, ಕಮಲಾನಗರ, ಸುಜಯ್ ಇರಿಗೇಷನ್ ಪ್ರೈವೇಟ್ ಲಿಮಿಟೆಡ್ ಅಂತ ಏನೋ ಬರುತ್ತೆ ಕಾಮಾಕ್ಷಿ ಪಾಳ್ಯದಲ್ಲಿ. ನಾವು ರೂಮ್ ಮಾಡಿದ್ದು ಕಮಲಾನಗರದಲ್ಲಿ. ಆಗ ಮಹಾರಾಜ ಸಿನಿಮಾ ರಿಲೀಸ್ ಆಗಿತ್ತು. ನಮ್ಮ ಫೇವ್ರೇಟು ಸುದೀಪ್ ಸರು. ಕಮ್ಮಿ ಅಂದರೆ ನನ್ನ ಲೈಫಲ್ಲಿ ಜಾಸ್ತಿ ಸಿನಿಮಾ ನೋಡಿರೋದು ಅಂತಂದರೆ ಅದೇ ಅನ್ಕೋತೀನಿ. ಮಹಾರಾಜ ಸಿನಿಮಾನೇ ಅತಿ ಹೆಚ್ಚಾಗಿ ನಾನು ನೋಡಿರೋದು. ಒಂದು 8 ಸಲನೋ 10 ಸಲನೋ ನೋಡೀನಿ. ಓಟಿ ಮಾಡೋದು ಅನ್ನೋದು ಕಮಲಾನಗರದಲ್ಲಿ ವೀರಭದ್ರೇಶ್ವರ ಥಿಯೇಟ್ರ್ ಅಂತ ಐತೆ, ಅಲ್ಲೋಗಿ ಸಿನಿಮಾ ನೋಡೋದು. ಬರೀ ಇದೇ ಕತೆ ಮಾಡ್ಕೊಂಡು ಮಾಡ್ಕೊಂಡು ಅಲ್ಲೂ ನ್ಯಾಯವಾಗಿ ಪೂರಾ ಹತ್ನಿಲ್ಲ. ಎಲ್ಲ ತಾವು ಒಂದೊಂದು ಚೂರು ಒಂದೊಂದು ಚೂರು ಮಾಡ್ಕೊಂಡು ಒಂದು ಅಷ್ಟಷ್ಟು ದಿನ ಅಷ್ಟಷ್ಟು ದಿನ ಮಾಡ್ಕೊಂಡು ಮಾಡ್ಕೊಂಡು ಕೆಲವೊಂದು ಸಲ ಊಟನೂ ಇಲ್ಲದೆ ಅಲ್ದಿ ಅಲ್ಲದೆ ಊಟನೂ ಮಾಡಿದೆ. ಬಾಯಿ ಬಿಟ್ಟು ಕೇಳೋಕ್ಕೂ ಆಗದೆ ಇನ್ನೊಬ್ರನ್ನ ಊಟ ಕೊಡಿಸಿ ಅಂತನೂ. ಕ್ಲಬ್ಬು ಆಮ್ಯಾಕೆ ಗುಡ್ದಳ್ಳಿ, ಹೊಸಗುಡ್ದಳ್ಳಿ ಸಟಲ್ ಆಗಿದ್ದು ಅಂತಂದರೆ ಬಂದು ಹೊಸಗುಡ್ದಳ್ಳಿ ಕ್ಲಬ್ಗೆ, ಇಸ್ಪೀಟ್ ಆಡೋ ಅಂಥ ಕ್ಲಬ್ಬು. ಅಲ್ಲೇ ಇವರು ನಮ್ಮ ಮದ್ದೂರ್ ಹತ್ರ ಇರುವಂಥ ಇವರು ಓನರು, ನಮ್ಮ ಓನರು ತೀರೋಗ್ಬಿಟ್ರು. ಅವರು ಅಲ್ಲಿ ವರ್ಕ್ ಮಾಡ್ತಿತ್ತವು ನಂಜುಂಡೇಶ್ವರ ರೀಕ್ರಿಯೇಷನ್ಸ್ ಅಂತ ಅಂದ್ಬಿಟ್ಟು ಕ್ಲಬ್ಬು. ಒಂದು 4-5 ವರ್ಷ ವರ್ಕ್ ಮಾಡಿದ್ದು ಅಲ್ಲಿ. ಅಲ್ಲಿ ಒಂತವೇ ನೆಲೆ ಊರಿದ್ದು ಒಂದು ಸ್ವಲ್ಪ ಪರವಾಗಿಲ್ಲ ಅಂತ. ಅಂದರೆ 2008ನೇ ಇಸ್ವಿಲಿ ಅಲ್ಲಿಗೆ ಬಂದು ನೆಲೆ ಊರಿದ್ದು. ಅಲ್ಲೆಲ್ಲ ಆಲೇ ರೌಂಡ್ ಹೊಡ್ಕೊಂಡು 2003 5 ವರ್ಷ ಅಲ್ಲೆಲ್ಲ ಬೇಕಾದಷ್ಟು ಕಡೆ ರೌಂಡ್ ಹೊಡ್ಕೊಂಡು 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 2008ರಿಂದ 2011ವರೆಗೂ ಒಂದು ಸ್ವಲ್ಪ ನೆಲೆ ನಿಂತಿದ್ದು ಅಂದರೆ ಹೊಸಕುಡ್ದಳ್ಳಿ ಕ್ಲಬ್ಬಲ್ಲಿ ವರ್ಕ್ ಅಲ್ಲಿ ಮಾಮೂಲಿ ಅವ್ರಿಗೆ ಟೀ ಕೊಡೋದು, ಕಾಫಿ ಕೊಡೋದು, ನೀರು ಕೊಡೋದು, ಇಸ್ಪೀಟ್ ಕಾರ್ಡ್ ಎತ್ತು ಕೊಡೋದು, ಪಾಯಿಂಟು ಅಲ್ಲಿ ಒಂದು ಸ್ವಲ್ಪ ಹಿಂದಿ ಬಿಂದಿ ನೀಚೆ ಉಪ್ಪರು ಆದ್ಮಿ ಬಾದ್ಮಿ ಕಾದ್ಮಿ ಅಂತ ಏನೇನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಹಿಂದಿ ಕಲ್ತದ್ದೇ ಹೊಸಕುಡ್ದಳ್ಳಿ ಕ್ಲಬ್ಬಲ್ಲಿ. ಯಾಕೆಂದರೆ ಆಲ್ಮೋಸ್ಟ್ ಆಲು ಅಲ್ಲಿ ಹಿಂದಿಯರೇ ಬತ್ತಿದ್ದು ಇಸ್ಪೀಟ್ ಆಟ ಆಡೋಕ್ಕೆ. ಆಮೇಲೆ ಎಂತೆಂಥವ್ರನ್ನೋ ನೋಡ್ಬಿಟ್ಟಿನಿ, ಹೆಂಗೆಂಗೋ ಹಾಕ ಬತ್ತಿದ್ದರು, ಹೆಂಗೆಂಗೋ ಆಗೋಗಿದ್ರು ಅಲ್ಲಿ. ಸೋತಿ ಸೋತಿ ಪಾಯಿಂಟ್ಸ್ ಲೆಕ್ಕ ರಮ್ಮಿ 250 ಪಾಯಿಂಟ್ಸ್ಗೇನೋ ಬರ್ಕೊಂಡು ಆಡುವಂಥದ್ದು. ಇಲ್ಲಿ ನಮ್ಮ ಹಳ್ಳಿ ಕಡೆ ಆದರೆ 3 ಎಲೆ ಕಾರ್ಡು 6 ಎಲೆ ಕಾರ್ಡು ಅಂತ ಹಿಂಗೆ ಆಡ್ತಾರೆ. ಅಲ್ಲೇ ಪಾಯಿಂಟ್ಸ್ ಲೆಕ್ಕ ಆಡ್ತಿದ್ದು. ಅಲ್ಲೊಂಥ ಸ್ವಲ್ಪ ನೆಲೆ ಊರಿ ಒಂದಷ್ಟು ಜನ ಫ್ರೆಂಡ್ಸ್ ಆದರು. ಅಲ್ಲಿ ಜಾಸ್ತಿ ಇದ್ದರು ಅಂತಂದರೆ ಒನ್ನ ಮಡ್ತೋನಾಯ್ಕನಹಳ್ಳಿ ಸ್ನೇಹಿತರು, ಮಡ್ತೋನಾಯ್ಕನಹಳ್ಳಿ, ಆಮ್ಯಾಕೆ ಅದೇನೇನೋ ಇನ್ನೂ ಬರುತ್ತೆ ಕಣಪ್ಪ ಊರುಗಳು, ಕಂದೆಗಾಲ, ಮಡ್ತೋನಾಯ್ಕನಹಳ್ಳಿ, ಸುಮಾರು ಹುಡುಗರುಗಳಲ್ಲಿ ಪರಿಚಯ ಆದರು. ಇವತ್ತಿಗೂ ಕಾಂಟ್ಯಾಕ್ಟಲ್ಲಿ ಅವರೇ, ಚೆನ್ನಾಗಿದ್ದಾರೆ ಹುಡುಗರು. ಅತಿ ಹೆಚ್ಚಾಗಿ ಅಲ್ಲಿ ಕ್ಲೋಸು ಅಂತಂದರೆ ಇನ್ನೊಬ್ಬ ವೆಂಕಿ ಅಂತ ಒಬ್ಬ ಕ್ಲೋಸ್ ಆಗಿದ್ದ. ಅವ್ರದ್ದು ಒಂದು ಸ್ವಲ್ಪ ಶಿವು, ವೆಂಕಿ, ಈ ಥರ ಸತೀಶಣ್ಣ, ನಿಂಗ ಇವರೆಲ್ಲ ತುಂಬ ಜನ ಸ್ನೇಹಿತರು. ಇನ್ನೂ ಒಟ್ಟಿನಲ್ಲಿ ಕಾಂಟ್ಯಾಕ್ಟಲ್ಲಿ ಅವರೇ ಅವರೆಲ್ಲ. ಈ ಥರ ನಮ್ಮ ಒಡನಾಟ ಇದ್ದದ್ದು. ಹಂಗೆಲ್ಲ ಬೆಂಗಳೂರು ಜೀವನ ಮುಗಿಸ್ಕೊಂಡು ಅಲ್ಲೇನಾಯಿತು ಅಂತಂದರೆ 2011ರಲ್ಲಿ ತಿರ್ಗಾ ವಾಪಸ್ ಹೊಂಟು ಬಂದೆ ಊರಿಗೆ. ಊರಿಗೆ ಬಂದು ಇಲ್ಲೇನೋ ಕೆರಿಕಾಯಿತು ಅಂತ ತಿರ್ಗಾ ಒಂದು ವರ್ಷ ಜಯನಗರ 4th ಬ್ಲಾಕಲ್ಲಿ ಅದೆಂಥದೋ ಒಂದು ಬಾರ್ ಐತೆ ಜಯನಗರ 4th ಬ್ಲಾಕಲ್ಲಿ, ಅಲ್ಲೂ ಅಂತ ತಿರ್ಗಾ ಕೆಲ್ಸಕ್ಕೆ ಸೇರ್ಕೊಂಡೆ. ಅಲ್ಲಿಂದಲೂ ತಿರ್ಗಾ ವಾಪಸ್ ಬಂದೆ. ಮದುವೆ ಮಾಡ್ತೀನಿ ಅಂತ ಅಂದರು, ಆಗಲೇ ಮದುವೆ ಮಾಡ್ತೀನಿ ಅಂದರು. 2013ರಲ್ಲೇ, ಹಾಂ 2013ರಲ್ಲೇ ಮದುವೆ ಮಾಡ್ತೀನಿ ಅಂತ ಕರೆಸ್ಕೊಂಡ್ರು. ಆ ಮೂಮೆಂಟಲ್ಲಿ ನಾನು ಬೈಕ್ ತಗೊಂಡದ್ದು 30,000 ಸೆಕೆಂಡ್ ಹ್ಯಾಂಡ್ಲು ಬೈಕು. ನಾನು ಇವತ್ತಿಗೂ ಮಡಿಕೊಂಡಿನಿ ಅದು 30,000 ರೂಪಾಯಿಗೆ ಬೈಕು. ನಮ್ಮ ಮಟ್ಟಿಯವ್ರು 20,000 ಕೊಟ್ಟರು, ನಮ್ಮ ಬಾವರ ಹತ್ರ 10,000 ಇಸ್ಕೊಂಡು ಆ ಬೈಕ್ ತಗೊಂಡಿದ್ದು. ಆಮ್ಯಾಕೆ ಮದುವೆ ಮಾಡ್ತೀನಿ ಮಾಡ್ತೀನಿ ಅಂತಂದರು. ಮದುವೆ ಎಲ್ಲಿ ನಾಯಿ ಥರ ಅಲ್ರಿ ಅಲ್ದಿ ಅಲ್ದಿ ಎಲ್ಲೂ ಎಣ್ಣೆ ಸಿಗಲಿಲ್ಲ. ಈ ಮುಸುಡಿ ಒಂದು ಸ್ವಲ್ಪ ಸುಮಾರಾಗೆ ಹಿಂಗೆ ಕಾಣಿಸ್ತು, ಒಂಚೂರು ಆಗ್ಬೋದು. ಯಾಕೆಂದರೆ ಇದಕ್ಕಿಂತಲೂ ಸ್ಕ್ರಾಪ್ ಸ್ಕ್ರ್ಯಾಪ್ ಸ್ಕ್ರ್ಯಾಪು ಫೇಸ್ ಇರೋವೆಲ್ಲ ತೋರ್ತಾಯಿದ್ರು.
ಅಯ್ಯಯ್ಯೋ ಅಯ್ಯಯ್ಯೋ
ಇಷ್ಟೇ ಇಷ್ಟು ಉದ್ದ ಇರೋವೆಲ್ಲ ತೋರೋರು. ನನಗೆ ಆಶ್ಚರ್ಯ ಆಗೋದು, ಏನ ನಾನು ಹಿಂಗಿದ್ದಾನ, ಇಂಥ ಎಣ್ಣೆಗಳೆಲ್ಲ ತೋರ್ತವ್ರಲ್ಲ, ಅಯ್ಯಯ್ಯಪ್ಪ ಮದುವೆನೇ ಬೇಡ ಕಣಪ್ಪ ಅಂತ ಅನ್ಸೋದು.
ಅಯ್ಯಯ್ಯೋ.
ಆಮ್ಯಾಕೆ ಈ ಮುಸುಡಿ ತೋರಿದ್ರಲ್ಲ, ಏನೋ ಒಂಚೂರು ಪರವಾಗಿಲ್ಲ ಇರಲಿ ಅನ್ನಿಸ್ತು ಈ ಮುಸುಡಿ.
ಒಂಚೂರ.
ಹ್ಞೂ, ಯಾಕೆಂದ್ರೆ ನಾನು ಆಲೆ ಸುತ್ತಿ ಸುತ್ತಿ ಸಾಕಾಗ್ಬಿಟ್ಟಿದ್ನಲ್ಲ, ಓಲಿ ಇನ್ನೇನು ಮಾಡೋಕ್ಕಾಯ್ತದೆ ಅಂತ ಅಂದ್ಬಿಟ್ಟು ಕೊನೆಗೆ ಈ ಮುಸುಡಿಯ ನಾನು ಬಂದದ್ದು 2010 11ರಲ್ಲಿ ಬಂದು ತಿರ್ಗಾ ಹೊಂಟೋಗಿ ಜಗಳ ಆಡ್ಕೊಂಡು 13ರಲ್ಲಿ ತಿರ್ಗಾ ಊರಿಗೆ ಬಂದು 19ರಲ್ಲಿ ಈ ಮುಸುಡಿ ಗಂಟು ಹಾಕೊಂಡಿದ್ದು.
ಹಾಂ.
ಏನೆಲ್ಲ ಏನ್ಲೇ? ಹಾಂ ಹಾಂ
ಗಂಟಕಲ್ಮನೆ ನೋಡಿ.
ಹಾಂ, ಈ ಮುಸುಡಿಯ 2019ರಲ್ಲಿ ಗಂಟು ಹಾಕಂದದ್ದು. ಆದರೂ ನನ್ನ ಎಷ್ಟು ಸ್ಟ್ರಿಕ್ಟಾಗಿ ಸಾಕಿದ್ರು, ಎಷ್ಟು ಸ್ಟ್ರಿಕ್ಟಾಗಿ ಕುತ್ಕೊಂಡ್ರು ಕುತ್ಕೋಬೇಕು ಅಂದ್ರೆ ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಏಯ್ ಅಂತಂದರೆ ಅಲ್ಲೇ ಸುಸ್ತು ಮಾಡ್ಕೊಳ್ಳೋ ರೇಂಜ್ಗೆ ನನ್ನ ಬೆಳೆಸಿ ಬೆಂಗಳೂರಲ್ಲಿ ಅಷ್ಟೆಲ್ಲ ನೋಡ್ಕೊಂಡು ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜು, 2 ಸಲ ಗೋವಾ, 2 ಸಲ ಫ್ಲೈಟು, ನಂದಿ ಹಿಲ್ಸು, ಶಿವನ್ ಟೆಂಪಲ್ಲು ಅಂತಲೂ ಏನೋ ಅಂತಾರಲ್ಲ, ನಂದಿ ಹಿಲ್ಸು ಅಲ್ಲ, ಶಿವಂದ್ರು ಅದೇನೋ ಶಿವನ್ ಟೆಂಪಲ್ಲು ಅಂತಾರೆ ಚಿಕ್ಕಬಳ್ಳಾಪುರ ಅದು. ಅದು ಬಿಟ್ಟರೆ ಇನ್ಯಾವುದಪ್ಪ, ಈಗ ರೀಸೆಂಟಾಗಿ ಅಸ್ಸಾಮು ತುಂಬ ಇವೆಲ್ಲ ನಾನು ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ. ಎಕ್ಸ್ಪೆಕ್ಟು ಮಾಡೋಕ್ಕಾಗದೇ ಇರುವಂಥ ಪ್ಲೇಸ್ಗಳೆಲ್ಲನೇ ನೋಡ್ಕೊಬಂದ್ಬಿಟ್ಟೀನಿ. ಯಾಕೆಂದ್ರೆ ನನ್ನ ಜೀವಮಾನದಲ್ಲಿ ನಾವು ಬಸ್ಸೇ ಹತ್ತಿರ್ಲಿಲ್ಲ, ಹಂಗೆ ಸಾಕಿದ್ರು ನನ್ನ. ಅಂಥದ್ರಲ್ಲಿ ಫ್ಲೈಟ್ ಹತ್ಕೊಂಡೆಲ್ಲ ಬಂದ್ಬಿಟ್ಟೆ. That is ಕಾರಣ ಏನಪ್ಪ ಅಂದರೆ ಈ ಸೋಷಿಯಲ್ ಮೀಡಿಯಾ. ಈ ಸೋಷಿಯಲ್ ಮೀಡಿಯಾ ಶುರು ಮಾಡಿದ್ದು ಒಂದು ಮದುವೆಗೆ ಮುಂಚೆನೇ ಶುರು ಮಾಡಿದ್ದು. ಲಿಪ್ ಸಿಂಕ್ ಮಾಡ್ತಿದ್ದೆ. ಲಿಪ್ಸಿಂಕ ಇವತ್ತಿಗೂ ಯಾರು ಮಾಡ್ತಾರೋ ಅದ್ರ ಒಂದು ಏನು ಹೇಳ್ತೀನಿ ಅಂತಂದರೆ, ಯಾರೋ ನಮ್ಮ ಪಕ್ಕದಲ್ಲಿ ನೋಡ್ತಾ ಇರ್ತಾರೆ, ನಾವು ಅವ್ರ ಮೊಬೈಲ್ ನೋಡದೇ ಇದ್ರೂ ಲಿಪ್ಸಿಂಕ್ ಆದರೆ ಅವ್ರು ಯಾರು ವೀಡಿಯೋ ನೋಡ್ತಾವ್ರೆ ಏನು ಗೊತ್ತಾಗಲ್ಲ. ಅದೇ ನಮ್ಮ ಓನ್ ವಾಯ್ಸ್ ಆದರೆ ಇಲ್ಲಿ ಪಕ್ಕದಲ್ಲಿ ನಮ್ಮ ಅವ್ರ ಮೊಬೈಲ್ ನೋಡದೇ ಇರೋನ್ಗೂ ಗೊತ್ತಾಯ್ತದೆ, ವಾಯ್ಸಲ್ಲಿಯ ಇದು ಕೆಂಪನ್ ವೀಡಿಯೋನೇ ನೋಡ್ತಾವ್ರೆ, ಆನಂದಂದೇ ಸುರೇಶಂದೇ ನೋಡ್ತಾವ್ರೆ ಅನ್ನೋ ಥರದ ಲೆಕ್ಕಾಚಾರದಲ್ಲಿ ಗೊತ್ತಾಯ್ತದೆ. ಓನ್ ವಾಯ್ಸ್ಗೂ ಲಿಪ್ಸಿಂಕು ತುಂಬ ತುಂಬ ಡಿಫ್ರೆನ್ಸ್ ಐತೆ. ಲಿಪ್ಸಿಂಕ್ ಮಾಡ್ಕೊಂಡು ಆಮ್ಯಾಕೆ ಓನ್ ಕಂಟೆಂಟ್ ಸ್ಟಾರ್ಟ್ ಮಾಡಿದೆ. ಆವಾಗ ಇವಳು ಕಟ್ಕೊಂಡದ್ದು. ಆಮ್ಯಾಕೆ ಅಲ್ಲಿ ಯಾವುದೋ ಹಿಂಗೆ ನನ್ನ 4 ವರ್ಷ ಅನುಭವ ಐತಲ್ಲ ಹೆಣ್ಗೆ ಹುಡುಕಿ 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 ಆ ಹುಡುಕಿ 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 ಅನುಭವನ ಆ ವಿಡಿಯೋ ಮುಖಾಂತರ ಹೇಳ್ಕೊಂಡೆ. <clears throat> ಬೆಂಗಳೂರಲ್ಲಿ ಬಾತ್ರೂಮ್ ತೊಳೆದ್ರು ಬೇಕಾದ್ರೆ ಹೆಣ್ಣು ಕೊಡ್ತಾರೆ, ಹಳ್ಳೀಲಿ ಹೊಲ್ತಾಗ ಗೇಮೆ ಮಾಡ್ಕೊಂಡಿದ್ರೆ ಹೆಣ್ಣು ಕೊಡಲ್ಲ. ಈ ಥರದ ಹಲವಾರು ವೀಡಿಯೋಗಳನ್ನ ಓನ್ ವಾಯ್ಸಲ್ಲಿ ಮಾಡಿ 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 ಕಾಮಿಡಿ ಮಾಡಿ ಮಾಡಿ ಆ ಹಂತಕ್ಕೆ ಸೋಷಿಯಲ್ ಮೀಡಿಯಾ ಶುರುವಾಯಿತು. ಜನ ನಮಗೆ ಪ್ರೀತಿ ಬೆಂಬಲ ತೋರಿದ್ರು. ಅಲ್ಲೇ ಟಿಕ್ ಟಾಕಲ್ಲೇ ನ್ಯಾಚುರಲ್ ಸ್ಟಾರು ಅಂತ ನನ್ನನ್ನು ಕರಿತಿದ್ರು. ಇಲ್ಲೂ ತುಂಬ ನ್ಯಾಚುರಲ್ ಸ್ಟಾರು ಅಂತ ಕಮೆಂಟ್ ಮಾಡ್ತಾರೆ. ಧನ್ಯವಾದಗಳು. ಅಲ್ಲಿಂದ ಶುರುವಾದ ಜರ್ನಿ ಇಲ್ಲಿಗೆ ತಗೊಬಂದು ನಿಲ್ಸೈತೆ. ಇಷ್ಟೆಲ್ಲ ನೋಡ್ಕೊಬಂದಿದ್ದೀವಿ. ಇನ್ನು ಪ್ಲೇಸ್ಗಳು ಮರ್ತ್ಕೊಬಿಟ್ಟಿನಿ, ಇನ್ನೂ ಬೇಜಾನ್ ಪ್ಲೇಸ್ಗೆಲ್ಲ ಹೋಗಿವಿ, ಮರ್ತ್ಕೊಬಿಟ್ಟಿನಿ. ಸಾಕು. ಆದ್ರೂ ಈ ಗೋವಾ ಆಗಲಿ, ಅಯೋಧ್ಯೆ ಆಗಲಿ, ಕಾಶಿ ಆಗಲಿ, ಒಂದು ಪ್ರಯಾಗ್ರಾಜ್ ಆಗಲಿ, ಅವೆಲ್ಲ ನಮ್ಮ ಕಣ್ಣಿಂದ ನಮ್ಮ ಜೀವಮಾನದಲ್ಲಿ ನೋಡೋಕ್ಕಾಯ್ತಿತ್ತ? ಅವೆಲ್ಲನೇ ನೋಡ್ಕೊಬಂದು ನಮ್ಮೂರಲ್ಲಿ ಅದು ನಮ್ಮ ಒಂದು ಅಚೀವ್ಮೆಂಟು. ನಾನು ಅವೆಲ್ಲ ನೋಡ್ಕೊಬಂದೀನಿ. ಅದು ಫ್ಲೈಟ್ ಹತ್ತೀನಿ ಅಂತಂದರೆ ಅದು ನಮ್ಮ ವಂಶದಲ್ಲೇ ಯಾರೂ ಫ್ಲೈಟ್ ಹತ್ತಿಲ್ಲ ಅಂಥದ್ರಲ್ಲಿ ಅಷ್ಟೆಲ್ಲ ನೋಡ್ಕೊಬಂದೆ. ಅಷ್ಟೆಲ್ಲ ಸ್ಟ್ರಿಕ್ಟಾಗಿ ನನ್ನನ್ನು ಸಾಕಿದ್ರು ಕೂಡ ಎಲ್ಲ ಸೋಷಿಯಲ್ ಮೀಡಿಯಾ ಪ್ರೀತಿ ಅಭಿಮಾನ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೋಷಿಯಲ್ ಮೀಡಿಯಾ ನನಗೆ ಒಂದು ತೃಪ್ತಿ ಕೊಟ್ಟೈತೆ, ಇಲ್ಲ ಅಂತಲ್ಲ. ಒಂದು ಪ್ರೀತಿ ಅಭಿಮಾನ ಪ್ರತಿದಿನ ನಮ್ಮ ಮನೆ ಹತ್ರ ಬರ್ತಾ ಇರ್ತಾರೆ. ಒಂದೊಂದು ದಿನ 4 ಬ್ಯಾಚ್ ಬಂದ್ಬಿಡ್ತಾರೆ, ಒಂದೊಂದು ದಿನ 3 ಬ್ಯಾಚು, ಒಂದೊಂದು ದಿನ 2 ಬ್ಯಾಚು, ಒಂದೊಂದು ದಿನ ಒಬ್ಬರು ಇಬ್ಬರು. ಕೆಲವೊಂದು ದಿನ ಇಲ್ಲಿ ಮನೆ ಕೆಲಸ ನಡೀತಾ ಇದೆ, ನಾನು ಸಿಗ್ತೀನಿ. ಕೆಲವೊಂದು ದಿನ ಎಲ್ಲೋ ಇದ್ದಾಗ ಸಿಗೋಕ್ಕಾಗಲ್ಲ.
ಬರ್ತಾ ಇರ್ತಾರೆ ಸ್ನೇಹಿತರು. ನಮ್ಮಲ್ಲಿ ನಮ್ಮ ವೀಡಿಯೋದಲ್ಲಿ ಆಡೋ ಮಾತಲ್ಲಿ ಒಳ್ಳೆತನ ಇಲ್ಲ ಅಂತಂದರೆ ಯಾರೂ ಹುಡಿಕೊಂಡು ಬಂದು ನೋಡಲ್ಲ. ವೀಡಿಯೋದಲ್ಲಿ ನೋಡ್ಕೋಬೋದು, ಇಲ್ಲ ಬೈಕೋಬೋದು, ಮತ್ತೊಂದು ಏನೋ ಇರ್ಬೋದು. ಹುಡಿಕಂಡು ಮನೆ ಹತ್ರ ನೋಡಬೇಕು, ಕೆಂಪಣ್ಣನ ನೋಡಬೇಕು ಅಂತ ಬರ್ತಾರೆ ಅಂತಂದರೆ ಆ ಮಟ್ಟಕ್ಕೆ ಪ್ರೀತಿ ಅಭಿಮಾನ ತೋರ್ತಾರೆ. ಬಟ್ ನನ್ನ ವೀಡಿಯೋದಲ್ಲೂ ಆ ಥರ ಯಾವುದೇ ಒಂದು ಅಶ್ಲೀಲತೆ ಆಗಲಿ, ಒಂದು ದುರಹಂಕಾರ ಆಗಲಿ, ಮತ್ತೊಂದಾಗಲಿ ಏನೂ ಇರಲ್ಲ. ಆ ಪ್ರೀತಿ ಅಭಿಮಾನಕ್ಕೋಸ್ಕರ ಇದ್ದದ್ದು ಹೆಂಗೋ ಇದ್ದದ್ದು ಹೆಂಗಿರ್ತೇನೋ ಹಂಗೆ ಹೇಳೋ ಉದ್ದೇಶಕ್ಕೋಸ್ಕರ ಆ ಪ್ರೀತಿ ಅಭಿಮಾನವ ನೀವು ನನಗೆ ತೋರ್ತಾ ಇದ್ದೀರಾ. ಆ ಪ್ರೀತಿ ಅಭಿಮಾನಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಬೇಜಾನು ಏನೋ ಒಂದು 20 ಕಡೆ 25 ಕಡೆ ವರ್ಕ್ ಮಾಡಿದ್ದೀನಿ. ಆ ಸ್ಟೋರಿ ಎಲ್ಲ ಇನ್ನೂ ಸಿಕ್ಕಾಪಟ್ಟೆ ಐತೆ. ಆ ಏರಿಯಾದಲ್ಲೆಲ್ಲ ಬೆಂಗಳೂರಲ್ಲಿ ತುಂಬ ಏರಿಯಾಗಳು ಮಾಡಿದ್ದೀನಿ, ನೆನಪತ್ತೆ ಇಲ್ಲ. ಅವು ಬರ್ಕಂಡು ಹೇಳಿದ್ರೆ ಚಂದ. ಇಷ್ಟು ಒಂದು ಏನು ಕಂಟಿನ್ಯೂಟಿ ಒಂದು ನಾನು ಮಾತಾ ಸ್ಟಾರ್ಟ್ ಮಾಡಿ ಸುಮಾರು ಆಲೇ ಒಂದು 20 ನಿಮಿಷ ಹತ್ತತ್ರ ಆಗ್ತೈತೆ. ಅದು ಬರ್ಕೊಂಡಿದ್ದಿದ್ರೆ ಇನ್ನೂ ಬೇಕಾದ್ರೆ 1 ಅವರೇ ಆಗ್ಬಿಡವು. ಏಕೆಂದರೆ ಅಷ್ಟೆಲ್ಲ ಮರ್ತ್ಕೊಬಿಟ್ಟಿರ್ತೀವಲ್ಲ ಸುಮಾರು ಆಲೇ 2003ರಲ್ಲಿ 2025ರಲ್ಲಿ. ಆದರೂ ಅಷ್ಟು ನೆನ್ಪು ಮಾಡ್ಕೊಂಡು ನನ್ನ ಕತೆನ ನಿಮ್ಮ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿದ್ದೀನಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ. ಯಾಕೋ ಲೌಡ ಕೆಬ್ಬಲ್.